ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಮನುಷ್ಯನಿಗೆ ಹಣಕಾಸಿನ ಜಯ, ಪ್ರಬಲತೆ ಅನಿವಾರ್ಯ ಮತ್ತು ಅವಶ್ಯಕತೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ಮನೆ ಸಾಕಬೇಕು, ಎಲ್ಲದರಲ್ಲೂ ಬೆಳಿಬೇಕು, ಬೇಕಾಗಿದ್ದನ್ನು ತಗೊಳ್ಬೇಕು, ಚಂದನಾಗಿ ಜೀವನ ಮಾಡ್ಕೊಂಡು ಹೋಗಬೇಕು, ಸ್ವಚ್ಛಂದವಾಗಿ ಬದುಕನ್ನು ಸಾಗಿಸ್ಬೇಕು. ಇದು ಹಣದ ಒಂದು ವಿಶೇಷವಾದಂಥ ಅನುಕೂಲ ಇದ್ದರೆ ಮಾತ್ರ ಸಾಧ್ಯ. ಹಣ ಹೇಗೆ ಬರುತ್ತೆ? ಮರದಲ್ಲಿ ಬೆಳೆಯುತ್ತಾ? ಇಲ್ಲ. ಸುಮ್ಮನೆ ಕೂತ್ಕೊಂಡ್ರೆ ಹಣ ಬರ್ತದಾ? ಇಲ್ಲ. ಎಲ್ಲ ಒಂದು ಕಡೆ ಅದೃಷ್ಟ ಆಟ ಗೀಟ ಆಡಿ ಬರ್ತದ, ಅದು ಬೇರೆ ಲೆಕ್ಕಾಚಾರ. ಹಣ ಹಾಕಿದ್ರೆ ಹಣ ಬರುತ್ತೆ, ಅದು ಬೇರೆ ವಿಷಯ. ಆದರೆ ಹೆಚ್ಚಿನದಾಗಿ ನಾವು ನೋಡೋದಾದರೆ ಶ್ರಮದ ಹಿಂದೆ ಹಣ, ಪರಿಶ್ರಮದ ಹಿಂದೆ ಹಣ, ಕೆಲಸದಲ್ಲೇ ಹಣ, ಹಾಗೆ ಆ ಜೀವನ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಆ ಹಣ. ಅಂದರೆ ನಿಮ್ಮ ಪ್ರತಿಯೊಂದು ಕೆಲಸ ಜಯ ಆಗಬೇಕು. ಆ ಜಯದ ವಿಚಾರ, ಒಂದು ಗುರಿ, ಒಂದು ಸಾಧನೆ, ವ್ಯವಸ್ಥೆ, ಇದು ಬಹಳ ಮುಖ್ಯವಾಗಿರ್ತದೆ. ಆ ಕೆಲಸದಲ್ಲಿ ಜಯ ಸಂಪಾದನೆ ಮಾಡಿದರೆ ಮಾತ್ರ ನೀವು ಹಣಕಾಸಿನ ವಿಷಯದಲ್ಲಿ ಪ್ರಬುದ್ಧತೆಗೆ ಬರ್ತೀರಾ, ಪ್ರಖರವಾಗಿ ಬೆಳೀತೀರಾ, ಹಾಗೆ ನಿಮ್ಮ ಜೀವನ ಅನ್ನೋದು ಸ್ವಚ್ಛಂದವಾಗಿ ನೆರವೇರಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲಸದಲ್ಲಿ ಗುರಿ ಇರಬೇಕು, ಜಯ ಇರಬೇಕು. ಇನ್ನೊಂದು ವಿಷಯ ಏನು ಬರುತ್ತಂದರೆ, ಒಂದು ಮಾತು ಬರುತ್ತೆ, ಮಾನಸಚಿಂತಿತ ಕಾರ್ಯ ವಾಚೇನೇವ ಪ್ರಕಾಶಯತ್ ಮಂತ್ರೇನ ರಕ್ಷತ್ ಕಾರ್ಯಚಾಪಿ ನಿಯೋಜಯತ್. ಅಂದರೆ ಚಾಣಕ್ಯನ ಉಕ್ತಿ ಇದು. ನೀವು ಗುರಿಯನ್ನು ಸಾಧಿಸುವವರೆಗೂ, ಅಂದರೆ ನಿಮ್ಮ ಗುರಿಯನ್ನು ಮುಟ್ಟುವವರೆಗೂ ನಿಮ್ಮ ಯೋಜನೆಯನ್ನು ಮರೆ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇರುತ್ತೆ, ಅತ್ಯಗತ್ಯ ಅಂತ ಹೇಳ್ತೀವಿ. ಅಂದರೆ ನಾನು ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಏನೋ ಒಂದು ಆಗ್ಬಿಡ್ತೀನಿ, ಕೆಲಸ ತೊಗೊಂಬಿಡ್ತೀನಿ, ಅದಲ್ಲ. ಅದು ನಿಮ್ಮ ಲಕ್ಷ್ಯ, ನಿಮ್ಮ ಗುರಿ, ನಿಮ್ಮ ಇಷ್ಟಾರ್ಥ ಕಾರ್ಯ ನೆರವೇರೋ ತನಕ ನಿಮ್ಮ ಯೋಜನೆ, ಯೋಚನೆ ಎಲ್ಲವನ್ನೂ ಕೂಡ ಮರೆಮಾಚಬೇಕು, ಅದನ್ನು ಮರೆ ಮಾಡಬೇಕು. ಹಾಗೆ ಯಾರ ಮುಂದೂ ಕೂಡ ಬಾಯಿ ತಪ್ಪಿ ಕೂಡ ಹೇಳಬಾರ್ದು. ಸುಮ್ಮನೆ ಹೇಳ್ತೀರಾ, ನಾನು ಹಿಂಗೆ ಹೋಗಿ ಹಿಂಗೆ ಗೌರ್ಮೆಂಟ್ ಕೆಲಸ ತೊಗೊಂಬಿಡ್ತೀನಿ, ಓದ್ತಾ ಇದ್ದೀನಿ, ಸರಿ, ನೀವು ತೊಗೊಂಡಿಲ್ಲ ಅಂದರೆ ಮರ್ಯಾದೆ ಯಾರದ್ದು? ಹಾಗಾಗಿ ಕೆಲಸದ ಬಗ್ಗೆ ನಿಖರವಾದಂಥ ಗುರಿ ಇರಲಿ, ನಿಖರವಾದಂಥ ಯೋಜನೆ ಇರಲಿ, ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರಗಳಿರಲಿ. ಆದರೆ ಯಾರ ಮುಂದೆನೂ ಕೂಡ ಇಂಥದ್ದೇ ಅನ್ನೋ ವಿಷಯ ಅನ್ನೋದನ್ನ ಬಾಯಿ ಬಿಡಬಾರ್ದು ಅನ್ನೋದು ಉಕ್ತಿ, ಅದು ಇರಲಿ. ಅದೇ ರೀತಿಯಾಗಿ ಹಣಕಾಸಿನ ಒಂದು ಜಯ ಸಾಧಿಸಬೇಕಾದ್ರೆ ನೀವು ಮಾಡುವಂಥ ಕೆಲಸ ಬಹಳ ಶ್ರೇಷ್ಠವಾಗಿರಬೇಕು, ಅತ್ಯುನ್ನತವಾಗಿರಬೇಕು, ಅಥವಾ ಆ ಕೆಲಸದಲ್ಲಿ ಲಾಭ ಅನ್ನೋದಿರಬೇಕು. ಆರ್ಥಿಕವಾದಂಥ ಒಂದು ಬೆಳವಣಿಗೆ ಸಾಧ್ಯತೆಗಳು, ಸ್ಥಿತಿಗಳಿಗೆ ಸ್ಥಿತಿಗತಿಗಳನ್ನು ಸರಿಪಡಿಸುವಂಥ ಒಂದು ಮಾರ್ಗ, ಇವೆಲ್ಲವೂ ಕೂಡ ಆರ್ಥಿಕವಾದಂಥ ಅಭಿವೃದ್ಧಿಗೆ ಅವಶ್ಯಕತೆಯಾಗಿರುತ್ತೆ.
ಇಲ್ಲಿ ಕೆಲಸದಲ್ಲಿ ಜಯ ಆದರೆ ಮಾತ್ರ ಹಣದಲ್ಲಿ ಮಾತ್ರ ಜಯ ಆಗುತ್ತೆ. ಹೋಗುವಂಥದ್ದು ಕೆಲಸ ಯಾವುದೋ ಒಂದು ಅನುಕೂಲಕ್ಕೆ ಹೋಗ್ತಾ ಇರ್ತಾರೆ ಕೆಲಸಕ್ಕೆ. ಈ ಕೆಲಸ ಮಾಡಿದ್ರೆ ನಿಮ್ಗೊಂದಷ್ಟು ಹಣ ಬರುತ್ತೆ, ಅಥವಾ ಈ ಕೆಲಸ ನಿಮ್ಮಂತೆ ಆಗಿಬಿಟ್ರೆ ನೀವು ಆ ಒಂದು ಹಣವನ್ನು ಸಂಪಾದನೆ ಮಾಡ್ಬೋದು, ಲಾಭ ಪಡಿಬೋದು, ಅಥವಾ ಏನೋ ಒಂದು ವ್ಯಾವಹಾರಿಕವಾಗಿ ಆ ಜಯಪ್ರಾಪ್ತಿ ಆಗಬೇಕಂತಂದರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಶ್ರದ್ಧೆ, ಆ ಕೆಲಸದಲ್ಲಿ ಜಯ ಬೇಕಾಗಿರ್ಬೇಕಾ ಇರಬೇಕಾದ್ರೆ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ದೃಢತೆ, ನಿಶ್ಚಲತೆ ಎಲ್ಲವೂ ಕೂಡ ಅವಶ್ಯಕತೆ ಇರ್ತದೆ. ಹಾಗೆ ಹೀಗೆ ಮಾಡೋದ್ರಿಂದ ನಿಮಗೆ ಆರ್ಥಿಕವಾದಂಥ ಅಭಿವೃದ್ಧಿ ಕೂಡ ನಡೆಯುತ್ತೆ. ಆದರೆ ಹೋಗಿದ್ದ ಕೆಲಸ ಎಲ್ಲ ಜಯ ಆಗಬೇಕಲ್ಲ, ಜಯ ಸಿಗಬೇಕಲ್ಲ, ಅದಕ್ಕೇನು ಮಾಡ್ಬೋದು? ಅದಕ್ಕೆ ತಂತ್ರಾನುಷ್ಠಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಅರಳಿ ಎಲೆಯನ್ನು ಬುಧವಾರದ ದಿವಸ ತೆಗೆದುಕೊಂಡು ತಾವು ಈ ಒಂದು ಅನುಷ್ಠಾನವನ್ನು ಮಾಡಿ. ಆ ಅರಳಿ ಎಲೆಯನ್ನು ಸ್ವಚ್ಛವಾಗಿ ಶುದ್ಧ ನೀರಿನಲ್ಲಿ ಅಥವಾ ಗಂಗಾಜಲದಲ್ಲಿ ಅಥವಾ ಬೋರ್ವೆಲ್ ವಾಟರ್ನಲ್ಲಿ ತೊಳೆದು ನೀವು ಕುಂಕುಮ ಅರಿಶಿನವನ್ನು ಮಿಶ್ರಣ ಮಾಡಿ ತಮ್ಮ ಬೆರಳಿನಿಂದ ಓಂ ಗಂ ಗಣಪತಯೇ ನಮಃ ಚಿಕ್ಕದಾಗಿ ಬರ್ಕೊಳ್ಳಿ. ಓಂ ಗಂ ಗಣಪತಯೇ ನಮಃ, ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿ ಅರಿಶಿನ ಕುಂಕುಮದಲ್ಲಿ ಚಿಕ್ಕದಾಗಿ ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಬರೀರಿ. ಇದನ್ನು ಇಪ್ಪತ್ತೊಂದು ಎಲೆಗಳ ಮೇಲೆ ಮಾಡಿ. ಇದೇ ರೀತಿಯಾಗಿ ಬರ್ಕೊಂಡು ಹೋಗಿ. ಅರಳಿ ಎಲೆಯ ಅಂದರೆ ಇಪ್ಪತ್ತೊಂದು ಎಲೆಗಳ ಮೇಲೆ ತಾವು ಬರ್ಕೊಂಡು ಹೋಗಿ. ಸ್ವಲ್ಪ ದೊಡ್ಡದಾಗಿ ಬೆಳೆದಿರತಕ್ಕಂಥ ಅರಳಿ ಮರವನ್ನು ನೋಡಿ, ಚಿಕ್ಕ ಚಿಕ್ಕದಾಗಿರ್ತಕ್ಕಂಥದ್ದು ತೊಗೊಂಬರ್ಬೇಡಿ, ಅದು ಒಳ್ಳೆಯದಲ್ಲ. ದೊಡ್ಡದಾಗಿರೋದು ಮರ ಇರ್ತದಲ್ಲ, ಆ ಒಂದು ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಹಾಗೆ ಅದನ್ನು ಸುರುಳಿ ಆಕಾರದಲ್ಲಿ ಸುತ್ತಿ. ನೀವು ಬರೆದ ನಂತರ ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಬರೆದ ನಂತರ ಬುಧವಾರ ದಿವಸ ಸುರುಳಿ ಆಕಾರದಲ್ಲಿ ಇದನ್ನು ಸುತ್ತಿ ಅದಕ್ಕೆ ದಾರವನ್ನು ಸೇರಿಸಿ ಪೋಣಿಸ್ತಾ ತಾವು ಇದನ್ನು ಹೂವಿನ ಹಾರದ ರೀತಿಯಲ್ಲಿ ಮಾಡಿಕೊಳ್ಳಿ. ಅದನ್ನು ತಮ್ಮ ಮನೆಯಲ್ಲಿರ್ತಕ್ಕಂತಹ ಗಣಪತಿ ದೇವರಿಗೋ ಚಿತ್ರಪಟಕ್ಕೋ ಅಥವಾ ದೇಗುಲದಲ್ಲಿರ್ತಕ್ಕಂತಹ ಗಣಪತಿ ದೇಗುಲಕ್ಕೋ ಅರ್ಪಿಸಿ, ಅರ್ಪಣೆ ಮಾಡಿ. ಹೀಗೆ ಬುಧವಾರದ ದಿವಸದಂದು ಮಾಡೋದ್ರಿಂದ ನೀವು ಹೋಗುವಂಥ ಕಾರ್ಯ ಜಯ ಆಗುತ್ತೆ. ಬರೀ ಕೆಲಸದಲ್ಲಿ ಜಯ ಅನ್ನೋದಲ್ಲ, ಆ ಕೆಲಸದಿಂದ ಉತ್ಪನ್ನ ಆರ್ಥಿಕವಾದಂಥ ಬೆಳವಣಿಗೆ, ಹಣಕಾಸಿನ ಪ್ರಾಬಲ್ಯತೆ ಅನ್ನೋದು ಕೂಡ ಸ್ಪಷ್ಟವಾಗಿ ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಯೋಜನೆ ಇದೆಯಲ್ಲ, ತಾವು ಮಾಡಿ, ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿ, ಖಂಡಿತ ಇದರಿಂದ ಪೂರ್ಣ ಫಲಿತಾಂಶ ಅನ್ನೋದನ್ನ ಪಡಿಬೋದಾಗಿದೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.